ಪ್ರಬು ಶ್ರೀರಾಮ ದೇವಸ್ಥಾನದ ಉದ್ಘಾಟನೆ ಹಾಗೂ ರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಗದಗ ನಗರದಲ್ಲಿ 7 ದಿನಗಳ ಕಾಲ ಕೀರ್ತನೆಯನ್ನ ಏರ್ಪಡಿಸಲಾಗಿದೆ ರಾಜು ಖಾನಪ್ಪನವರು ಹೇಳಿದ್ದಾರೆ. ಹೌದು, ಎಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರಭು ಶ್ರೀರಾಮ ದೇವಸ್ಥಾನದ ಉದ್ಘಾಟನೆ ಹಾಗೂ ರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಗದಗ ನಗರದ ಬಸವೇಶ್ವರ ನಗರದ 5ನೇ ದೇವಸ್ಥಾನದ ಬಳಿ ಸಂಜೆ 6ರಿಂದ 7 ಗಂಟೆವರೆಗೆ ಕೀರ್ತನೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದು ತಿಳಿಸಿದರು. ಅದರೊಂದಿಗೆ 22ರಂದು ರಾಮನ ದೇವಸ್ಥಾನ ಉದ್ಘಾಟನೆ ಇರುವುದರಿಂದ ಸಾರಾಯಿ ಮಾರಾಟ ಮಾಡುವ ಮಾಲೀಕರು ಮಾಂಸ ಮಾರಾಟ ಮಾಡಲು ಜನರು ಅಂದು ಯಾವುದೇ ಪ್ರಾಣಹಾನಿ ಮಾಡದೆ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಬೇಕೆಂದು ಕೇಳಿಕೊಂಡರು. ಹಾಗೂ 22ರಂದು ಸುಮಾರು 20,000 ಜನರಿಗೆ ಅನ್ನ ಸಂತರ್ಪಣೆ ಮಾಡಲು ನಿರ್ಧರಿಸಿದೆ ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 Gadag.
ಆಮೇಲೆ ನಮ್ಮ ಜಿಲ್ಲೆ ಅಧ್ಯಕ್ಷರಾದಂಥ ಸೋಮು ಗುಡಿ, ನಂತರ ನಮ್ಮ ಹಿರಿಯರಾದ ಸಿದ್ದು ಶಿವಯೋಗಿ ಹಿರೇಮಠ, ಕಿರಣ್ ಹಿರೇಮಠ, ಹುಲ್ಗಪ್ಪ ವಾಲ್ಮೀಕಿ ಹಿರೇಮಠ. ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಒಂದು ಭವ್ಯ ಮತ್ತು ದಿವ್ಯ ದೇವಸ್ಥಾನ ಉದ್ಘಾಟನೆ ನಡೀತಾ ಇದೆ ಅಂತ ಎಲ್ಲ ಗೊತ್ತಿರುವ ಹಾಗೆಯೇ ಈ ಒಂದು ದೇವಸ್ಥಾನ ಮಾಡ್ಬೇಕಂದ್ರೆ ನಮ್ಮೆಲ್ಲರ ಒಂದು ದೊಡ್ಡ ಪುಣ್ಯ ಅದು. ಯಾಕಂದ್ರೆ ಸುಮಾರು 5 ಶತಕದಿಂದ ಅಂದ್ರೆ 500 ವರ್ಷದಿಂದ ರಾಜ ಮಹಾರಾಜರು, ಋಷಿಮುನಿಗಳು, ಸಾಧು ಸಂತರು, ಹೋರಾಟಗಾರರು, ಅನೇಕ ಹಿಂದೂ ಹೋರಾಟಗಾರರು, ರಾಜಕೀಯ ನಾಯಕರು, ಎಲ್ಲ ವರ್ಗದ ಜನರು ಈ ಒಂದು ಹೋರಾಟದಲ್ಲಿ ತಮ್ಮನ್ನ ತಾವು ಪ್ರಾಣವನ್ನು ಅರ್ಪಣೆ ಮಾಡುವ ಮುಖಾಂತರ ಎಷ್ಟೋ ಜನ ಕೈ ಕಳ್ಕೊಂಡ್ರ, ಕಾಲು ಕಳ್ಕೊಂಡ್ರ, ಕಣ್ಣು ಕಳ್ಕೊಂಡ್ರ, ಎಷ್ಟೋ ಜನ ಪೊಲೀಸ್ ಏಟ್ ತಿಂದು ತಮ್ಮ ಜೀವನಾನ ಹಾಳು ಮಾಡ್ಕೊಂಡ್ರ. ಅಂಥ ಒಂದು ಹೋರಾಟನ ನಾವು ಸಣ್ಣ ಪುಟ್ಟ ಹೋರಾಟಗಳು ಮಾಡ್ಕೊಂಡು, ಅಂದ್ರೆ ಒಂದು ಅಳಿಲ್ ಸೇವೆ ಅಂತ ಅಂತಾರಲ್ಲ, ಒಂದು ಅಳಿಲನ್ನು ಹೋರಾಟ ಮಾಡ್ಕೊಂಡು ಇವತ್ತ ಬರುವ 22ನೇ ತಾರೀಕಂದು ಅದರ ಉದ್ಘಾಟನೆ ಅಯೋಧ್ಯೆಯಲ್ಲಿ ನಡೀತಾ ಇದೆ. ಇದು ಎಲ್ಲರ ನಮ್ಮ ಪುಣ್ಯ. ಈ ಪುಣ್ಯವನ್ನ ಕೇವಲ ಅಲ್ಲೇ ದೇವಸ್ಥಾನ ಪ್ರಾರಂಭ ಆಗುತ್ತೆ ಅನ್ನೋದು ಕಷ್ಟ ಸೀಮಿತಗೊಳಿಸಬಾರ್ದು ಅಂತೇಳಿ ಈಗಾಗಲೇ ತೀರ್ಥ ಟ್ರಸ್ಟ್ನವರು ಎಲ್ಲರಿಗೂ ಅಕ್ಷತೆ ಮತ್ತು ಮಂತ್ರಾಕ್ಷತೆ ಮತ್ತು ಒಂದು ಆಹ್ವಾನ ಪತ್ರಿಕೆಯನ್ನು ಸಹ ನೀಡಿದ್ದಾರೆ. ಅದರೊಟ್ಟಿಗೆ ಗದಗದಲ್ಲಿ ಶ್ರೀರಾಮ್ ಸೇನೆ ನೇತೃತ್ವದಲ್ಲಿ ಬರುವ 15ನೇ ತಾರೀಕಂದು ರಾಮ ಕೀರ್ತನವನ್ನು ನಾವು ಏರ್ಪಡಿಸಿದ್ವಿ. ಕಾರಣ ಇಷ್ಟ, ಇವತ್ತು ನಮಗೆಲ್ಲರಿಗೂ ಕೂಡ ರಾಮ ದೇವರು ಅಂತ ಗೊತ್ತು. ಆದ್ರೆ ರಾಮ ನಮ್ಗೆ ಆದರ್ಶ ಹೇಗೆ ಅನ್ನೋದನ್ನ ಸ್ವಲ್ಪ ಜನರಿಗೆ ಈ ಸಂದರ್ಭದೊಳಗೆ ತಿಳಿಸೋದು ಸೂಕ್ತ ಅನ್ಕೋ ದೃಷ್ಟಿಯಿಂದ ಸುಮಾರು 2000 ಜನರಿಗೆ ಆಸನ ವ್ಯವಸ್ಥೆಯನ್ನ ನಾವು ನಗರದ ಶಹಪುರ್ ಪೇಟೆ ಅಂದ್ರೆ ಐದು ದೇವರ ಮುಂಭಾಗದಲ್ಲಿ, ಅಲ್ಲಿ ಐದು ದೇವರ ಅಂತೇಳಿ ದೇವಸ್ಥಾನ ಇರ್ತದೆ, ಅದರ ಮುಂಭಾಗದಲ್ಲಿ ಸುಮಾರು 2000 ಜನರಿಗೆ ಆಸನದ ವ್ಯವಸ್ಥೆ ಮಾಡಿ ಪ್ರಕಾರ ಅಂದ್ರೆ ಕೀರ್ತನ ಕೇಸರಿ ಪಂಡಿತ್ ದಿಗಂಬರ್ ಶಾಸ್ತ್ರಿಗಳು ಸಾಕಿನ ಹುರ್ಕೋಟಿ ಇವ್ರ ಮುಖಾಂತರ 5 ದಿವಸ ರಾಮನ ಕೀರ್ತಿಗಳನ್ನು ಅಲ್ಲಿ ಹೇಳಿಸ್ಬೇಕಂತ ಸಂಘಟನೆ ನಿರ್ಧಾರ ಮಾಡಿದೆ. ಹಾಗಾಗಿ ತಮ್ಮ ಮುಖಾಂತರ ನಾನು ನಗರದಲ್ಲಿರುವ ಇಲ್ಲಿ ಯಾವುದೇ ರಾಜಕೀಯ ಪಾರ್ಟಿ ಆಗಲಿ ಅಥವಾ ಯಾವುದೇ ಜಾತಿಯದಾಗಲಿ ಅಲ್ಲ, ಇದು ಸಮಸ್ತ ಎಲ್ಲ ಹಿಂದೂ ಬಾಂಧವರು, ಇಲ್ಲಿ ರಾಜಕಾರಣ ಅಂತೂ ಸ್ಪಷ್ಟವಾಗಿಲ್ಲ, ಎಲ್ಲರೂ ಕೂಡ ಇದರೊಳಗೆ ಭಾಗವಹಿಸಬೇಕು, ತನು ಮನ ಧನದಿಂದ ಪಾಲ್ಗೊಳ್ಳಬೇಕು. ಅದರೊಂದಿಗೆ ಮತ್ತು 22ನೇ ತಾರೀಕು ಏನು ರಾಮನ ಮೂರ್ತಿ ಪ್ರತಿಷ್ಠಾಪನೆ ದಿವಸದಂದು ಸುಮಾರು 20,000ಕ್ಕೂ ಅಧಿಕ ಜನರನ್ನು ಸೇರಿಸಿ ಗದಗ ನಗರದ ಜೋಡ್ ಮಾರುತಿಯಿಂದ
ಅಲ್ಲ ಸರ್, ಸರ್ ಹೇಳಿ.
ವಾಗ್ಮೈ ಪ್ರೇಮಿ ಮಂಡಳ ಅಲ್ಲಿ ಒಂದು ಶ್ರೀರಾಮನ ದೇವಸ್ಥಾನ ಇದೆ ಕೇಸರಾಣಿ ರಸ್ತೆ ಒಳಗೆ, ಅಲ್ಲೇ ನಾವು ಆ ಮೆರವಣಿಗೆಯನ್ನು ಪೂರ್ಣಗೊಳಿಸಲಿದ್ದೀವಿ. ಮತ್ತು ತಮ್ಮ ಮುಖಾಂತರ ಒಂದು ನನ್ನ ದೊಡ್ಡ ವಿನಂತಿ ಏನಂದ್ರೆ, ಜಿಲ್ಲೆಯಾದ್ಯಂತ ಇರುವ ಎಲ್ಲ ಮಠಾಧೀಶರು ಮತ್ತು ವಿಶೇಷವಾಗಿ ಹನುಮಾನ ದೇವರು ಮತ್ತು ರಾಮದೇವರ ಪೂಜಾರಿಗಳಿರ್ಬೋದು, ಅಲ್ಲಿಯ ಕಮಿಟಿಯ ಪದಾಧಿಕಾರಿಗಳಿರ್ಬೋದು, ತಾವೆಲ್ಲರೂ ಏನು 15ನೇ ತಾರೀಕು ನಡೆಯುವಂಥ ಕಾರ್ಯಕ್ರಮ ಹಿಡ್ಕೊಂಡು 22ನೇ ತಾರೀಕಿನ ಕಾರ್ಯಕ್ರಮದೊಳಗೂ ತಾವು ವಿಶೇಷವಾಗಿ ಅಲ್ಲಿ ಭಾಗವಹಿಸಬೇಕಂತೇಳಿ ತಮ್ಮ ಪತ್ರಿಕಾ ಮುಖಾಂತರ ನಾವು ವಿನಂತಿಸ್ಕೊಳ್ತೀವಿ. ಯಾರಿಗೂ ಕೂಡ ವೈಯಕ್ತಿಕ ಹೋಗಿ ನಾವೇನು ಪತ್ರಗಿತ್ರ ಏನು ಕೊಡಂಗಿಲ್ಲ, ಮಾಧ್ಯಮದ ಮುಖಾಂತರನ ನಾವು ಅವ್ರನ್ನ ಸ್ವಾಗತಿಸ್ತೀವಿ. ಮತ್ತು 22ರಂದು ಸುಮಾರು ಒಂದು 20,000ಕ್ಕೂ ಅಧಿಕ ಜನರಿಗೆ ಊಟದ ವ್ಯವಸ್ಥೆ ಕೂಡ ನಾವು ಈ ಸತ ಹಮ್ಮಿಕೊಂಡಿದ್ದೀವಿ. ನಗರದ ಎಲ್ಲ ವ್ಯಾಪಾರಸ್ಥರು ಮತ್ತು ಧರ್ಮಾಭಿಮಾನಿಗಳನ್ನು ಸೇರಿಸ್ಕೊಂಡು ಈ ಒಂದು ಕಾರ್ಯಕ್ರಮ ನಾವು ಮಾಡಿರ್ತೀವಿ.